Welcome back to Radhika Murthy YouTube channel. ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಬೇಗ ರೆಡಿ ಆಗಿಬಿಟ್ಟು ಇವತ್ತು ಶನಿವಾರ ಅಲ್ವಾ, ಹುಣ್ಣಿಮೆ. ಸೊ ರಾಮದೇವ್ರ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫೈನಲಿ ಎಲ್ಲ ಕೆಲಸ ಮಾಡಿಬಿಟ್ಟು ಬೇಗ ಬೇಗನೆ ಹೋದ್ವಿ. ಬಸ್ಸಲ್ಲಿ ಇಲ್ಲಿಂದ ನಾವು ನಮ್ಮೂರಿಂದ <clears throat> ಬಸ್ಸಲ್ಲಿ ಹೊರಟ್ವಿ. ಅಲ್ಲಿ ಆರ್ಚ್ ಹತ್ರ ಇಳ್ಕೊಂಡು ಅಲ್ಲಿ ಒಂದು ಆಟೋ ಮಾಡ್ಕೊಂಡು ಹೋದ್ವಿ. ಸೊ ಫೈನಲಿ ಹೋಗ್ತಿದ್ದೀವಿ ನೋಡಿ, ಸುತ್ತಮುತ್ತ ಯಾವ ರೀತಿ ಇದೆ ಅಂತ. ನಾನಿದು ಸೆಕೆಂಡ್ ಟೈಮ್ ಇರಬೇಕು ಅನಿಸುತ್ತೆ ಹೋಗ್ತಿರೋದು. ಅಂದರೆ ಅಷ್ಟೊಂದು ಕ್ಲಿಯರಾಗೆಲ್ಲ ನೋಡಿರಲಿಲ್ಲ. <clears throat> ನೋಡಿ ಹೋಗ್ತಿದ್ದೀವಿ, ನಡ್ಕೊಂಡು ಹೋಗ್ತಿದ್ದೀವಿ. ಜನ ಯಾವ ರೀತಿ ಇದೆ ಅಂತ, ಜನಗಳು ಎಷ್ಟು ರಶ್ ಇದೆ ಅಂತ ನೀವೇ ನೋಡ್ಬೋದು ಇಲ್ಲೇ.
ಕಿವಿಗೆ ಹಾಕಿರೋ ಕೇಳಿಸ್ತಿಲ್ಲ ಸುಮ್ಮನೆ.
ನಾವು ಇಷ್ಟೊಂದು ಜನ ಇದ್ದಾರಲ್ಲ ಅಂತ ಅಂದ್ಕೊಂಡಿದ್ದೆ. ನಾನು ಯಾರೂ ಇರಲ್ಲ, ಫ್ರೀಯಾಗಿ ದರ್ಶನ ಮಾಡ್ಬೋದು ಅಂತ ಅಂದ್ಕೊಂಡ್ವಿ.
ಬಂದೆ ಕಡೆ ರವಿ.
ಸೊ ಇಲ್ಲ ತುಂಬ ಜನ ಇದ್ದರು. ಆ್ಯಂಡ್ ಅಲ್ಲಿ ಆಟ ಆಡೋಕ್ಕೆ ಚಿಕ್ಕ ಮಕ್ಳುಗಳಿಗೆ <clears throat> ಜೋಗುನಳೆ ಅದೆಲ್ಲ ಇತ್ತು, ಉಯ್ಯಾಲೆ ಎಲ್ಲ.
ಇವತ್ತು ಹುಣ್ಮೆ ಕಣೆ.
ಸೊ ಅವರೆಲ್ಲ ಆಟ ಆಡ್ತಿದ್ರು. ಈಗ ಫೈನಲಿ ಹೋಗೋಣ ಬನ್ನಿ, ಹೋಗ್ತಿದ್ದೀವಿ.
ಇಷ್ಟೇ ಅಲ್ಲ ಸ್ಯಾಂಪಲ್
ಸೊ ಆಮೇಲೆ ಅಲ್ಲಿ ಇದು ಆಟ ಸಾಮಾನುಗಳು, ಇದು ಎಷ್ಟೊಂದೆಲ್ಲ ವೆರೈಟೀಸಲ್ಲೆಲ್ಲ ಮಾರ್ತಿದ್ರು, ಜೋಳ ಅದೆಲ್ಲ.
ಎಲ್ಲ ಆಟ್ರೆ ಇದ್ದಿತ್ತಾ? ತಗೋ, ನೀನು ವಿಡಿಯೋ ಮಾಡು ಒಂಚೂರ. ನಾನು ವಿಡಿಯೋ ಮಾಡ್ತೀನಿ.
ಸೊ ನಾವು ಇವಾಗ ದರ್ಶನ ಮಾಡಿಕೊಂಡು ಆಮೇಲೆ ಬರೋಣ ಅಂದ್ಬಿಟ್ಟು ಈಗ ಹೋಗೋಣ ಹೋಗ್ತಿದ್ದೀವಿ.
ಆಗೇನು ನಾನು ಬಂದು ಫ್ರೀ ಇದ್ದಾಗಿತ್ತು.
ಸೊ ನೀವೇ ನೋಡ್ತಿರ್ಬೋದು ಆಟ ಸಾಮಾನುಗಳೆಲ್ಲ ಇದೆ ಅಂತ. ಆ್ಯಂಡ್ ಅಲ್ಲಿ ಪರಿಚಯ ಇರೋರೊಬ್ಬರು ಮಾತಾಡ್ತಿದ್ರು ಆಂಟಿ. ಸೊ ಅದನ್ನು ತೋರಿಸ್ತಿರ್ತೀನಿ.
ಹೋಗಿದೆ ಬಂದೆ.
ಆ್ಯಂಡ್ ಇಲ್ಲಿ ಹೋಗ್ತಿದ್ದೀವಿ.
ಆಯ್ತು, ನಡಿ ನಡಿ.
ಸೊ ಫೈನಲಿ ಮೆಟ್ಲು ಹತ್ಕೊಂಡು ಈಗ ಮೇಲೆ ಹೋಗ್ಬೇಕು ನಾವು. ಎಷ್ಟು ಮೆಟ್ಲಿದೆ ಏನು ಅಂತೆಲ್ಲ ಗೊತ್ತಿಲ್ಲ. ಸೊ ಹತ್ತು ದಿನ ಇಲ್ವಾ ನೋಡೋಣ. ಸೊ ಅಲ್ಲೆಲ್ಲ ಸಣ್ಣ ಇದು ಕೈ ಮುಕ್ಕೊಂಡು ಹೊರಗಡೆ ಹೋಗ್ತಿದ್ದೀವಿ. ಈಗ ಮೆಟ್ಲು ಹತ್ಬೇಕು. ಸೊ ಬನ್ನಿ ಮೆಟ್ಲು ಹತ್ಬೇಕು ಇವಾಗ.
ನಂಗೆ ಹೇಳ್ದೆ ಒಂದು ಟಾರ್ಚರ್ ಆಯ್ತೈತೆ. ರವಿ ಕೊಡು ರವಿ.
ಹಾಂ, ಏನು ಕೊಡು?
ರವಿ ಬಾ. ತಿರ್ಗಿ ಹಿಂಗ ನೋಡಿ ಈಗ.
ಸೊ ಹಾಗೆ ನಾನು ನಡ್ಕೊಂಡು ಹೋಗ್ತೀನಿ, ಹಾಗೆ ವಿಡಿಯೋ ಮಾಡು ಅಂದ್ಬಿಟ್ಟು ಹಾಗೆ ನಡ್ಕೊಂಡು ಹೋಗೋದು ಒಂದು ವೀಡಿಯೋ ಮಾಡ್ಕೊಂಡ್ವಿ. ಸೊ ಫೈನಲಿ ಸ್ವಲ್ಪ ಒಂದು ಮೆಟ್ಲತ್ಗೆ ನನಗಾಗಲೇ ಸುಸ್ತಾಗೋಯ್ತು, ತುಂಬ ಸ್ವೆಟ್ ಕೂಡ ಆಗೋಗಿದ್ದೆ. ಸೊ ಇನ್ನೂ ಎಷ್ಟು ಮೆಟ್ಲಿದೆ ಅದು ಇದು ಅಂತೆಲ್ಲ ಕೇಳ್ತಿದ್ದೆ, ಬಟ್ ಯಾರೂ ರೆಸ್ಪಾನ್ಸ್ ಕೂಡ ಮಾಡಿಲ್ಲ. ಸೊ ಹತ್ತೋಣ ಅಂದ್ಬಿಟ್ಟು ಅಲ್ಲಿ ಕೋತಿಗಳು ಕೂಡ ಇವೆ, ನೋಡಿ ನೀವೇ.
ಎಲ್ಲದೆ
ಹಂಸ ಆಫ್ ಮಾಡು. ಬಾಗಿ ಯಾರೇ ಹೊಂಟೋದ್ರಲ್ಲಿ ಕಿರ್ಚ್ದಾಗೆ ನಮ್ಮ ಹತ್ರ ಬರೋದು.
ಮ್ಯಾಲದೆ ನೀನು ತಲೆ ಮೇಲೆ ನಡಿ.
ಒಂದು 5 ನಿಮಿಷ ರೆಸ್ಟ್ ತಗೋದ್ರೆ ಕಾಲೆಲ್ಲ ಒಂದು ಸ್ವಲ್ಪ ಜೋಗ್ಬಿಟ್ಟಿದೆ ನನಗೆ.
ಮ್ಯಾಪ್ ಇದ್ರೆ ಅವಕ್ಕೂ
ಅವ್ರ ಮಗನ ಇದು ಮಾಡ್ತಾರೆ.
ಸೊ ನೆಕ್ಸ್ಟು ಅಲ್ಲಿ ಮೇಲೆ ಅನೌನ್ಸ್ಮೆಂಟ್ ಮಾಡ್ತಿದ್ರು. ಸೊ ಇನ್ನೇನು ಹತ್ರನೇ ಇರ್ಬೋದು ಅಂದ್ಬಿಟ್ಟು ಹಾಗೆ ಮೆಟ್ಲತ್ಕೊಂಡು ಮುಂದೆ ಹೋಗ್ತಿದ್ದೀನಿ. ಸೊ ಇನ್ನಾದರೆ ಮುಂದೆ ಮೆಟ್ಲು ಹತ್ತುತ್ತಾ ಇರ್ಬೇಕಾದ್ರೆ ಇನ್ನೂ ಅಷ್ಟೊಂದಿದೆ ಅಂತ ಅನ್ನಿಸ್ತಿತ್ತು. ಸೊ ತುಂಬ ಆದಮೇಲೆ ನಾನು ಈ ಥರ ಔಟ್ಸೈಡ್ ಬಂದಿರೋದಲ್ವ, ಸೊ ಅದರಿಂದ ನನಗೆ ತುಂಬ ಸುಸ್ತಾಯ್ತಿತ್ತು, ತುಂಬ ಸ್ವೆಟ್ ಕೂಡ ಆಗ್ತಿದ್ದೆ. ಆ್ಯಂಡ್ ಅಲ್ಲಿ ಈಶ್ವರಂದು ಒಂದು ಇದಿತ್ತು, ಅದನ್ನು ಕೂಡ
ಫ್ಲವರ್ಸ್ ಜೊತೆ
ಅದು ಹೆಂಗ್ ಬರ್ತಾರೆ
ಕ್ಯಾಪ್ಚರ್ ಮಾಡಿದ್ದೀನಿ.
ಈಗೀಗ ಅದೇ ಆಗೋಗದೆ ಟ್ರೆಂಡು.
ಈಗ ಟ್ರೆಂಡ್ ಅದೇ ಅಲ್ವಾ?
ಸೊ ಸುತ್ತ ನೇಚರ್ ಯಾವ ರೀತಿ ಇದೆ ನೀವೇ ನೋಡ್ಬೋದು.
ಯಾವ್ದು ಹೋಗು.
ಸೊ ಗೈಸ್, ಫೈನಲಿ ರೀಚ್ ಆದ್ವಿ ದೇವಸ್ಥಾನಕ್ಕೆ.
ಇದ್ರಲ್ಲಿ ಎಷ್ಟೊಂದು ಜನ ನೋಡಿದ್ದೀನಿ ಇಲ್ಲೇನೆ.
ತುಂಬ ಸುಸ್ತ, ಹತ್ತಕ್ಕೆ ಮಾತ್ರ ತುಂಬ ಕಷ್ಟ ಆಯಿತು.
ಏ ಎದನ್ನು ಕರ್ಕೊಂಡೋಗ್ಬೇಕು ಅನ್ಸ್ತಿದ್ಯಾ ನೋಡಿದ್ರೆ.
ಸೊ ಫೈನಲಿ ಮೇಲೆ ಬಂದ್ವಿ.
ಮನುನೇ ನೋಡಿಲ್ಲ ಇದನ್ನಲ್ಲೇ,
ಅಲ್ಲೆಲ್ಲ ಕಡಲೆಪುರಿ ಆಮೇಲೆ ಅದೆಲ್ಲ ಮಾರ್ತಿದ್ರು.
ಮನುನೇ ನೋಡಿಲ್ವಂತೆ. ಓಹೋ, ಯಾರು?
ಇಲ್ಲಿ ಮೇಲ್ಗಡೆ ನೋಡಿದ ತಕ್ಷಣ ಇಷ್ಟು ಬೇಗ ಜನಗಳು ಆಲ್ರೆಡಿ ಬಂದ್ಬಿಟ್ಟಿದಾರ ನಡ್ಕೊಂಡು ಅಂತ ಅನಿಸ್ತಿತ್ತು.
ಆಹಾ,
ಸೊ ಅವರೆಲ್ಲ ಬೇಗನೆ ಹೋಗಿದ್ದಾರೆ, ನಾವು 12 ಗಂಟೆ ಹಂಗೆ ಹೋಗಿದ್ದೀವಿ ಅಲ್ವಾ. ಸೊ ಫೈನಲಿ ದೇವಸ್ಥಾನಕ್ಕೆ ರೀಚ್ ಆಗಿದ್ವಿ.
ನಾನು ಪಬ್ಲಿಕಲ್ಲಿ ಇಷ್ಟೊಂದು ವೀಡಿಯೋನೇ ಮಾಡಲ್ಲ ನೇಹ, ಇವತ್ತೇನು ಅಂತಾರ ಧೈರ್ಯ.
ಈ ದೇವಸ್ಥಾನಕ್ಕೆ ನಾನು ಯಾವತ್ತೂ ಹೋಗಿಲ್ಲ, ಬಟ್ ಅಲ್ಲಿಗೆ ಹೋಗಿದ್ದೀನಿ, ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಅನ್ಕೋತೀನಿ. ಸೊ ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲಿ ವೀಡಿಯೋ ಮಾಡ್ಬೋದಾ ಮಾಡೋ ಆಗಿಲ್ವಾ ಅಂತಲೂ ಗೊತ್ತಾಗ್ತಿಲ್ಲ. ಸೊ ಒಳಗಡೆ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಬೊಟ್ಟು ಇಟ್ಟಿದ್ರು ಹಣೆಗೆ ಇಟ್ಕೊಳ್ಳೋಕ್ಕೆ ಗಂಧನ. ಸೊ ಆ ಗಂಧನ ಇಟ್ಕೊಂಡು ಈಗ ಹೋಗ್ತಿದ್ದೀವಿ. ಸೊ ಬನ್ನಿ ಹೋಗೋಣ. ಸೊ ಹೋಗಿದ ತಕ್ಷಣವೇ ಅಲ್ಲಿ ದೇವರು 3 ರೌಂಡ್ ಬರುತ್ತೆ ಅಲ್ವಾ, ದೇವಸ್ಥಾನ ಸುತ್ತ 3 ರೌಂಡ್ ಬರುತ್ತೆ. ನಾವು ಹೋಗಿದ ತಕ್ಷಣ ನಮಗೆ ದೇವ್ರು ಕಾಣಿಸ್ತು, ನಮಗಂತೂ ತುಂಬ ಖುಷಿ ಆಯಿತು. ಸೊ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸಡನ್ನಾಗಿ ನಾವು ಬಂದಿದ ತಕ್ಷಣ ದೇವ್ರು ಆಯಿತು. ಸೊ ಇನ್ನೊಂದು ಸಲ ಅದು ಇನ್ನೊಂದು ರೌಂಡ್ ಬರುತ್ತೆ ಅಲ್ವಾ, 3 ರೌಂಡ್ ಬರುತ್ತೆ ಅಲ್ವಾ, ಇನ್ನೊಂದು ರೌಂಡ್ ಬಂದಾಗ ಅದು ನಮಗೆ ಚೆನ್ನಾಗಿ ಕ್ಯಾಪ್ಚರ್ ಆಯಿತು. ಅದಾದಮೇಲೆ ಅಲ್ಲಿ ಒಳಗಡೆ ಅಂತೂ ನಿಜವಾಗ್ಲೂ ಬಿಡಲಿಲ್ಲ ಗೈಸ್ ನಮಗೆ. ಆ ದೇವಸ್ಥಾನ ಇದು ದೇವ್ರ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಒಬ್ರು ಯಾರೋ ತೆಗಿತಿದ್ರು, ಅದನ್ನು ನಾನು ತೆಕ್ಕೊಂಡೆ. ಅವ್ರಿಗೆ ಒಂದು ತಾತ ತೆಗಿತಿದ್ರು, ಅವ್ರಿಗೆ ತುಂಬ ಬೈತಿದ್ರು ಅವರು. ಒಂದು ಅರ್ಧ ಗಂಟೆ ಆದಮೇಲೆ ಬನ್ನಿ ಬೇಕಾದ್ರೆ ತೆಗೆಸ್ಕೊಳ್ಳೋರಿ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಸೊ ಅದೊಂದು ಒಂದು ಸೆಕೆಂಡಲ್ಲಿ ನಾನು ದೇವ್ರದ್ದು ಫೋಟೋ ವೀಡಿಯೋ ಮಾಡಿಕೊಂಡೆ. ಇದಾದಮೇಲೆ ನೆಕ್ಸ್ಟು ಅಲ್ಲಿ ಕೆಳಗಡೆ ಆಂಜನೇಯಂದು ವಿಗ್ರಹ ಇದೆ ಅಂತ ಹೇಳಿದರು.
ನನ್ನ ಕ್ಯಾಮ್ರಾ
ಕೋಟೆ ಆಂಜನೇಯ ಸ್ವಾಮಿ ನೋಡಿ, ಜೈ ಶ್ರೀರಾಮ್ ಅಂತೆಲ್ಲ ಬರೆದಿದ್ದಾರೆ, ಎಷ್ಟು ಮೀಟ್ರ್ ಇದೆ ಅಂತಲೂ ಅಲ್ಲಿ ಇದೆ.
ಏನೇ
ಅಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ವಿ.
ಇದಕ್ಕೆ ಫಸ್ಟ್ ಟೈಮ್ ಇಲ್ಲಿ ನಾನು ಬರ್ತಿರೋದು.
ಆ್ಯಂಡ್ ಅಲ್ಲಿ ತುಂಬ ದೂರ ಇದ್ದರೆ ಬೇಡ ಅಂತ ಅಂದ್ಕೊಂಡ್ವಿ. ಸೊ ತುಂಬ ಹತ್ರ ಅಂತ ಹೇಳಿದ್ರು.
ನಾನು ಇನ್ನೂ ದೂರ ಅನ್ಕೊಂಡೆ.
ಅದಕ್ಕೆ ನಾವು ಅಲ್ಲಿ ಕಲ್ಲುಗಳು ಒಂಥರ ಕಾಡುಗಳ ಥರ, ಕಾಡು ಥರ ಇದೆ ಅಲ್ಲಿ.
ನಾನು ಹೇಳಿಲ್ವಾ ಮೀಟ್ರ್ ಅಂತ ಐತಲ್ಲ, ಇನ್ನೂ ಹತ್ರ.
ಸೊ ನಡ್ಕೊಂಡು ಹೋಗ್ತಿದ್ದೀವಿ.
ಇಲ್ಲ ಕಣಮ್ಮ.
ಸೊ ಯಾವ ರೀತಿ ಇದೆ ಆ ದೇವರು ಅಂತ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಅಲ್ಲಿ ಬಿಟ್ಟರೆ ನೋಡೋಣ.
ಸೊ ಗೈಸ್, ಫೈನಲಿ ರೀಚ್ ಆದ್ವಿ, ಬಂದ್ವಿ ಇಲ್ಲಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ.
ಸೊ ಫೈನಲಿ ನಡ್ಕೊಂಡು ಹೋಗ್ತಿದ್ದೀನಿ.
ಅಲ್ಲೂ ಕೂಡ ತುಂಬ ಜನ ರಶ್ ಇದ್ದಾರೆ.
ಸೊ ನೋಡೋಣ. ಸೊ ನೋಡಿ ಯಾವ ರೀತಿ ಇದೆ ಅಂತ.
ಪ್ರಾರ್ಥನಾ ಬನವಾದಿಗಳು.
ಓಂ ರಾಮಪ್ರಿಯಾಯ ನಮಃ, ಓಂ ಸುಗ್ರೀವ ಸಂಧಾತ್ರೇ ನಮಃ, ಓಂ ಮಹಿರಾವಣಮರ್ದನಾಯ ನಮಃ, ಓಂ ಸುಡಿಗಂಬುಜಾಯ ನಮಃ, ಓಂ ಲೀಲಾಮಾನುಷ ವಿಗ್ರಹಾಯ ನಮಃ.
ಏನಾದ್ರು
ಬನ್ನಿ ಮುಂದೆ. ಆಂಜನೇಯ ಸ್ವಾಮಿ ಸಾವಿರಾರು ವರ್ಷದಿಂದ ಪುರಾತನ.
ಅಲ್ಲಿ ಮುಂದೆ ಹೋಗಿ ಮಾಡ್ಬೋದು, ನೀಟಾಗಿ ಇರ್ಲಿರೋದಿ. ಆಫ್ ಮಾಡಿ.
ಏ ಬನ್ರಪ್ಪ.
ಶ್ರೀ ಮಹಾಂಜನೇಯ ಸ್ವಾಮಿ ದೇವತಾಭ್ಯೋ.
ಸೊ ನಮ್ಮ ಬಾಸ್ಗೆ ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಸಕ್ಕತ್ತಾಗಿ ಚೆನ್ನಾಗಿ ಕಾಣ್ತಿತ್ತು ದೇವ್ರಿಗೆ. ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಹೂವಿನ ಅಲಂಕಾರ. ಸೊ ನೀವೇ ನೋಡ್ತಿದ್ರು ಶ್ರೀ ಕೋಟೆ ಆಂಜನೇಯ ಸ್ವಾಮಿ ಅಂತ ಅಲ್ಲಿ ಬರೆದಿದೆ. ನಮ್ಮ ಬಾಸ್ ತುಂಬ ಚೆನ್ನಾಗಿ ಕಾಣ್ತಿದ್ರು. ಅದಾದಮೇಲೆ ಅಲ್ಲಿ ಅವರೆಲ್ಲ ಹೂ ಮತ್ತು ಅದು ತುಳಸಿ ಹಾರ, ಎಲೆ ಹಾರ ಎಲ್ಲ ಹಾಕ್ತಿದ್ರು. ಅದೆಲ್ಲ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ನಿಂತಿದ್ದೀವಿ.
ಇನ್ಯಾರ್ದು ಪೂಜೆ ಸಾಮಾನು ಕೊಡಿ.
ಅದು ಎಲ್ಲಿ ಸ್ವಾಮಿ ಇರೋದು?
ಕುಂಬಾಪುರ ಕಾಲ.
ಕುಂಬಾಪುರ ಎಲ್ಲಿ ಬರೋದು? ಅಲ್ಲಿ.
ಜಾನಪದ ಲೋಕ ಇಲ್ವಾ ಸರ್?
ಹಾಂ, ಅಲ್ಲ.
ಹಾಂ, ಜಾನಪದ ಲೋಕದಿಂದ ಮುಂಚಿತವಾಗಿ ಲೆಫ್ಟ್ ಸೈಡ್ಗೆ ಹೋಗ್ಬೇಕು. ಇವಾಗ ಹೋಗಿ 7 ಗಂಟೆ ಗಂಟೆ ತೆಗ್ದಿರುತ್ತೆ ಸಂಜೆ ಗಂಟ.
ರೈಲ್ವೆ ಗೇಟ್, ರೈಲ್ವೆ ಗೇಟ್ ಕೆಳಗಡೆ ಅದು.
ಹಾಂ, ನಾಲ್ಕು ಹೋದ್ಮೇಲೆ ಅಲ್ಲಿ ಹೋಗಿ 9 ಅಮಾವಾಸ್ಯೆ ಏನಾದ್ರು ಬಂದರೆ.
ಅಲ್ಲಿ ದೇವಸ್ಥಾನ ಬಂದ್ಬಿಟ್ಟು ಹತ್ರ ಹೋಗಿ ಮೇಲೆ ಆನೆ ನಿಂತಂಗೆ ನಿಂತ್ಬಿಟ್ಟವ್ರೆ ಅವಯ್ಯ.
ಅವ್ರು ಅರ್ಧ ಗಂಟೆ ಆದ್ಮೇಲೆ ಬಂದು ತಗೊಂಡು ಹೋಗಿ ಅಂತೆ, ನಾವೇನು ಅಷ್ಟೊತ್ತವರೆಗೂ ವೆಯ್ಟ್ ಮಾಡೋಣ.
ಅವ್ರ ಆಯಪ್ಪನೇ ಆನೆ ನಿಂತಂಗೆ ನಿಂತ್ಬಿಟ್ಟವ್ನ ಅಡ್ಡ, ಅದೇನು ಕಾಣಲ್ಲ ದೇವ್ರು.
ಅಲ್ಲಿರೋ ಅರ್ಚಕರು ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿಕೊಟ್ರಲ್ಲ, ಅವರು ನಮಗೆ ಅದು ಪಾಂಪ್ಲೆಂಟ್ ಕೊಟ್ಟರು. ಅದು ಕುಬೇರ ದೇವಸ್ಥಾನ ಅಂತ, ಜನಪದ ಲೋಕದ ಹತ್ರ ಅಂತಲೂ ಹೇಳ್ತಿದ್ರು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಅದಾದಮೇಲೆ ದರ್ಶನ ಎಲ್ಲ ಮಾಡಿಬಿಟ್ಟು ಮೇಲ್ಗಡೆ ಹೋಗೋಣ ಇವಾಗ ಅಂದ್ಬಿಟ್ಟು ಅಂದ್ಕೊಂಡ್ವಿ.
ತಗೋ.
ಅಲ್ಲಿ ಮೇಲೆ ಒಂದು ಅಂದರೆ ಅದೊಂದು ಮಿಸ್ ಆಯಿತು, ಯಾಕಂದರೆ ಅಲ್ಲೆಲ್ಲೂ ಯಾರನ್ನೂ ಬಿಡಲ್ಲ ಅಂತೇಳಿದ್ರು. ಸೊ ನೋಡೋಣ ಇವಾಗ ಒಂದ್ಸಲ ಯಾರಾದರೂ ಕೇಳೋಣ.
ಎರಡು ಸೊಣ ಇದೇನೆ ನಾವೇ. ಹಾಂ.
ಅದಾದಮೇಲೆ ಅಲ್ಲೆಲ್ಲ ಏನಾದರೂ ಪರ್ಚೇಸ್ ಮಾಡಿಬಿಟ್ಟು ನೋಡೋಣ ಆಚೆ ಹೋದ್ಮೇಲೆ ಇನ್ನು.
ಹಿಂದೆ ಬರೋರು ಇರ್ತಾರೆ, ನಿಮ್ಮನ್ನ ನೋಡ್ಕೊಂಡು ಬರೋರು ಇರ್ತಾರೆ. ಯಾಕೆ ಅವಕಾಶ ಕೊಡ? ಏ ಬಾಪುಟಿ, ಹಿಂದಕ್ಕೆ.
ಏನ್ ಫಿಶ್
ಅಲ್ಲವೇ ನೋಡು,
ಅಲ್ಲಿ ಲಾಸ್ಟ್.
ಯಾರೋ ಅಪಾಯ ಅಂತ ಬರ್ದವ್ರು ನೋಡಲ್ಲಿ.
ಇರು ಬಂದೆ.
ಸೊ ಗೈಸ್, ನೆಕ್ಸ್ಟ್ ಅದಾದಮೇಲೆ ಮೇಲ್ಗಡೆ ರಾಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇತ್ತು. ಸೊ ಅಲ್ಲಿ ಒಳಗಡೆ ಹೋಗ್ತಿದ್ದೀವಿ. ಸೊ ಅದಾದಮೇಲೆ ಅಲ್ಲಿ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಆ್ಯಂಡ್ ಅಲ್ಲಿ ತುಂಬ ನೇಚರ್ ಹೇಗಿತ್ತು ಅಂದರೆ ತುಂಬ ಸಖತ್ತಾಗಿತ್ತು ಗೈಸ್.
ಅವ್ವ ಬೇಡ ಕಣವ್ವ.
ಯಾರಾದರೂ ಅಲ್ಲಿ ನನ್ನ ಅಲ್ಲಿ ನೋಡೇ ಇರಲಿಲ್ಲ. ಸೊ ತುಂಬ ಎನ್ವಿರಾನ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಗಂಟೆ ಹೊಡೆಯೋದು ಅದು ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಅದನ್ನು ನಾನು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಸೊ ನೇಚರ್ ಅಂತೂ ತುಂಬ ಸಖತ್ತಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲಿ ಗೋಪುರ ಇರ್ಬೋದು ನೋಡಿ, ಆ ಗೋಪುರದಲ್ಲಿ ಗಂಟೆ ಅದನ್ನು ಹೊಡಿತಿದ್ರು ಎಲ್ಲರೂ. ಸೊ ಅದಾದಮೇಲೆ ಅಲ್ಲಿ ಎನ್ವಿರಾನ್ಮೆಂಟ್ನ ಸ್ವಲ್ಪ ನೋಡಿಕೊಂಡು ಎಂಜಾಯ್ ಮಾಡ್ತಿದ್ವಿ. ಅದಾದಮೇಲೆ ನೆಕ್ಸ್ಟು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ಬಂಡೆ ಮೇಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಾವು ಇನ್ನೇನು ಅಲ್ಲಿ ಮೇಲೆ ಬಿಡಲ್ಲ ಅಂತ ಹೇಳಿದ್ರು. ಸೊ ಅದರಿಂದ ವಾಪಸ್ ಹೋಗೋಣ ಅಂದ್ಬಿಟ್ಟು ಅಲ್ಲಿ ನಮ್ಮ ಕೈಲಿ ಕಡಲೆಪುರಿ ಮತ್ತು ಏನೇನೋ ತಿನ್ನೋಕ್ಕೆಲ್ಲ ಇಟ್ಕೊಂಡಿದ್ವಿ. ಅದು ಕೋತಿ ಕಿತ್ಕೊಬಿಡುತ್ತೆ ಅಂತ ಅಂದ್ಕೊಂಡು ಹೆದ್ರುಕೋತಾ ಇದ್ವಿ. ಸೊ ಅದಾದಮೇಲೆ ಚುರುಮುರಿ ಇತ್ತು ನಮ್ಮ ಕೈಲಿ, ಅದನ್ನು ಕೋತಿ ಕೊಡೋಣ ಅಂದ್ಬಿಟ್ಟು ನಾವು ಅಂಕಲ್ಗೆ ಮುಂದೆ ಹೋಗೋಣ ಅಂದ್ಬಿಟ್ಟು ಅಂಕಲ್ಗೆ ಹೇಳಿದ್ವಿ. ಸೊ ಇವಾಗ ನಾವು ಕೋತಿ ಹೇಗೆ ಈಸ್ಕೊಳ್ಳುತ್ತೆ ನೋಡಿ.
ನಾನು ಹಿಂಗಂದ್ರೆ.
ಸೊ ಗೈಸ್, ಅದಾದಮೇಲೆ ಈಚೆ ಕೆಳಗಡೆ ಇಳ್ಕೊಂಡು ಬಂದ್ವಿ.
ನಾವ್ ಎಷ್ಟೊಂದು ಬೇಜಾನ್ ತಗೋತೀವಿ, ಅವ್ನು ಎದ್ರಕೋತಾನೆ ಎಲ್ಲ ನೋಡ್ಬಿಟ್ಟು.
ಅಲ್ಲೆಲ್ಲ ಪರ್ಚೇಸ್ ಏನೇನೋ ಇಟ್ಟಿದ್ರು. ಸೊ ಅದು ನಮಗೆ ಪಾಪಗೆ ಒಂದು ಕಾರ್ ತೊಗೊಂಡ್ವಿ, ರಿಮೋಟ್ ಕಂಟ್ರೋಲ್ ಕಾರು. ಮತ್ತು ನಾವಲ್ಲಿ ಕ್ಲಿಪ್ಸು ಏನೇನೋ ಐಟಮ್ಸ್ ಇತ್ತು. ಸೊ ಅದರಲ್ಲಿ ಒಂದು ವಾಚು, ಕ್ಲಿಪ್ಸು ಮತ್ತು ತಗೊಂಡು ಹೊರಟ್ವಿ. ಹೊರಟಿದ ತಕ್ಷಣ ಅಲ್ಲೆಲ್ಲ ಕಬ್ಬಿನ ಜ್ಯೂಸು, ಜೋಳ ಎಲ್ಲ ಆಲ್ಮೋಸ್ಟ್ ಏನೇನೋ ಮಾರ್ತಿದ್ರು.
ಏನ್ ತಗೊಂಡೆ ನೀನಿ?
ಸೊ ಇಲ್ಲೇ ಕ್ಲಿಪ್ಸು ಅಂದರೆ ಹುಡುಗಿರ್ಗೆ ನೀವೇ ಎಸ್ಪೆಷಲಿ ಹುಡುಗಿರ್ಗೆ ಅಲ್ಲಿ ಜ್ಯುವೆಲರಿ ಅವೆಲ್ಲ ಜುಮ್ಕಿ ಅವೆಲ್ಲ ಇಟ್ಟಿದ್ದಾಗ ನೀವೇ ನೋಡಬಹುದು. ಪರ್ಚೇಸ್ ಮಾಡ್ಕೊಂಡು ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಯಾವ್ದು ತೊಗೋಬೇಕು ಅಂತಲೇ ಗೊತ್ತಾಗಲ್ಲ ಅಲ್ವಾ. ಸೊ ಅಲ್ಲೇ ಸ್ವಲ್ಪ ಹೊತ್ತು ಅಲ್ಲೆಲ್ಲ ಏನೇನು ಇಟ್ಟಿದ್ದಾರೆ ಅದೆಲ್ಲ ನೋಡಿಕೊಂಡು ತಗೊಂಡ್ವಿ.
ಸ್ನೇಹ ಇಲ್ಲಿ.
ಯಾವ್ದು ತಗೊಳ್ರಿ.
ಇಲ್ಲಿಂದ ಇಲ್ಲಿ ನೋಡ್ರಿ, ಇಲ್ಲಿಂದ ಯಾವ್ದಾರು ತೊಗೊಳ್ಳಿ 100 ರೂಪಾಯಿ. ಇದು 150.
ಅವ್ ತಗೊಳ್ಳ ಯಾವ ಅವ್ ಬೇಡವಾ?
ಇಬ್ರು ಒಂದೇ ತರ ತಗೋಬೇಕು.
ಏ ಬೇಡ, ಅವಳೇನೋ ತಗೊಳಂತೆ ಬಾರೆ.
ಟ್ರೆಂಡಿಂಗ್ ನೇಹ, ಟ್ರೆಂಡಿಂಗ್ ಹೊಡ್ದದಲ್ಲ ಅದು.
ನಾನು ಬೇಡ, ನಾನು ಇಬ್ರಲ್ಲಿ ತಗೋತೀನಿ, ಬೇಡ ಬೇಡ.
ತೊಗೊಂಡಾಯಿತು. ತೊಗೊಂಡಿದ ನಂತರ ನೆಕ್ಸ್ಟ್ ಇಲ್ಲಿ ಗೋಲ್ಗುಪ್ಪ ಮಾಡ್ತಿದ್ರು, ನನ್ನ ಫೇವ್ರೆಟ್ ಎಸ್ಪೆಷಲಿ ಹೇಳಬೇಕು ಅಂದರೆ. ಸೊ ನಾವಿಬ್ಬರು ಗೋಲ್ಗುಪ್ಪ ತೊಗೊಂಡು ಹೊರಟ್ವಿ. ಆ್ಯಂಡ್ ಇಲ್ಲಿ ಇಬ್ರಿಗೆ 50 ಹೇಳಿದ್ರು. ಸೊ ಅದು ತೊಗೊಂಡು ಅಲ್ಲೇ ಆಟೋ ಇತ್ತು. ಫುಲ್ ಟ್ರಾಫಿಕ್ ಗೈಸ್, ಏನು ಹೇಳ್ತೀರಾ ಅಂದರೆ ಜನನೂ ಅಷ್ಟೇ ರಶ್ ಇದ್ದರು. ಆ್ಯಂಡ್ ಅಲ್ಲಿ ಕಾರು ಬೈಕೆಲ್ಲ ಸಿಗಾಕೊಂಡು ಒದ್ದಾಡ್ತಿದ್ರು. ಸೊ ನನಗಂತೂ ಫುಲ್ ಸುಸ್ತಾಗೋಗಿತ್ತು ನಡ್ಕೊಂಡು. ಮತ್ತೆ ಅಲ್ಲಿ ಕೆಳಗಡೆ ಇಳಿಯೋ ಅಷ್ಟರಲ್ಲಿ ಆಟೋ ಹತ್ಕೊಂಡು ಹೊರಟ್ವಿ. ಇಷ್ಟೇ ಗೈಸ್, ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಮಳೆ ಇನ್ನೂ ಬಂದಿರಲಿಲ್ಲ. ನಾವು ಮನೆಗೆ ಬಂದಾದಮೇಲೆ ಅದು ಮಳೆ ಸ್ಟಾರ್ಟ್ ಆಯಿತು. ಯಪ್ಪ ಗಾಡ್ ಅಂದ್ಕೊಂಡು. ಸೊ ಈ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಇದು ವಿಡಿಯೋ ಲೆಂತ್ ಆಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಟಾಟಾ, ಬಾಯ್.